ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್ ಶರಾವತಿಯವರ ಜೊತೆ ಮೊದಲು ಸ್ಟೇಷನ್ನಿಗೆ ನಡೆದು ಅಲ್ಲಿಯ ಎಲ್ಲ ಕೆಲಸಗಳನ್ನು ಮುಗಿಸಿದ. ತನ್ನ ಜೊತೆ ಹಿಂದಿನ ದಿನ ಹೊಡೆದಾಡಿದ್ದ ರೌಡಿಗಳು ಯಾರೆಂದು ಗುರುತಿಸಿ ರಾಜಾನನ್ನು ನೋಡುತ್ತಲೇ ಉರಿ ಕೆಂಡವಾಗಿದ್ದ. ಆದರೆ ಅದು ಪೊಲೀಸ್ ಸ್ಟೇಷನ್ ಆಗಿದ್ದರಿಂದ ಜೊತೆಗೆ ಶರಾವತಿಯವರು ಇದ್ದಿದ್ದರಿಂದ ಅವ ಹೆಚ್ಚು ಕೋಪಗೊಳ್ಳದೆ ಅವರೆಲ್ಲರ ಮೇಲೆ ಕಂಪ್ಲೇಂಟ್ ಕೊಟ್ಟು ನಡೆದದ್ದನ್ನು ವಿವರಿಸಿ ಹೊರಬಂದಿದ್ದ. ನಿಮ್ಮನ್ನ ಆಫೀಸ್ಗೆ ಡ್ರಾಪ್ ಮಾಡಿ ನಾನು ನನ್ನ ಆಫೀಸ್ಗೆ ಹೋಗ್ತೀನಿ ಅಮ್ಮ, ನೀವು ಡ್ರೈವರ್ಗೆ ಹೇಳಿ ಕಾರ್ ತರೋದಕ್ಕೆ ಎಂದ ತಾನೇ ಮಾತನಾಡಿಸುತ್ತಾ. ಆಫೀಸ್ ಬೇಡ, ಮನೆಗೆ ನಡಿ. ಇನ್ನೊಂದು ಗಂಟೆ ಕಳೆದ್ರೆ ಊಟದ ಸಮಯ ಆಗುತ್ತೆ. ಮನೆಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಆಫೀಸ್ಗೆ ಹೋಗುವಂತೆ. ನಾನು ಆಫೀಸ್ಗೆ ಹೋಗೋದಿಲ್ಲ ಎಂದರು. ಅಮ್ಮ, ನನಗೆ ಕೆಲಸ ಇದೆ, ನಾನು ಊಟಕ್ಕೆ ಬರೋಕ್ಕಾಗೋದಿಲ್ಲ, ಸ್ಟೇಷನ್ನಲ್ಲೇ ಇಷ್ಟೊತ್ತಾಯಿತು ಎಂದ ದಾರಿ ನೋಡುತ್ತಾ. ಬೇಡದ ವಿಷಯಕ್ಕೆ ಕೈ ಹಾಕಿದ್ರೆ ನಿನ್ನ ಸಮಯ ವ್ಯರ್ಥ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊ ಎಂದರು ಗಂಭೀರವಾಗಿ ಕುಳಿತು. ಅದನ್ನರಿತು ಅವ ಮಾತನಾಡಲಿಲ್ಲ, ಇನ್ನು ಕೆಣಕುವುದು ಬೇಡವೆಂದು. ಈಗಲಾದರೂ ನೀನು ಪೂರ್ಣ ಎಲ್ಲಿಗಾದರೂ ಹದಿನೈದು ದಿನ ಹೋಗ್ಬನ್ನಿ ಭಾರ್ಗವ್, ಇದೆಲ್ಲ ತಣ್ಣಗಾಗೋವರೆಗೂ ಎಂದರು ಶರಾವತಿ ದಾರಿ ನೋಡುತ್ತಾ. ಅವರಿಬ್ಬರು ಎಲ್ಲಿಗಾದರೂ ಟ್ರಿಪ್ ಹೋಗುವುದರ ಬಗ್ಗೆ ಮಾತನಾಡಿದ್ದರಲ್ಲವೇ ಅವರು. ಇವ ನಿರಾಕರಿಸಿದ್ದನಲ್ಲ, ಹಾಗಾಗಿ ಮತ್ತೆ ಅದೇ ವಿಷಯ ತೆಗೆದರು. ಹೇಳಿದ್ನಲ್ಲ ಅಮ್ಮ, ಎರಡು ದಿನ ಆದರೆ ಹೋಗಿ ಬರ್ತೀನಿ, ಹದಿನೈದು ದಿನ ಆಗೋದಿಲ್ಲ, ಕೆಲಸ ತುಂಬ ಪೆಂಡಿಂಗ್ ಆಗುತ್ತೆ ಎಂದವ ಅವರ ಮಾತಿಗೆ ಒಪ್ಪಲು ತಯಾರಿಲ್ಲ. ಇಷ್ಟೆಲ್ಲ ಆಗಿದ್ರೂ ನಿನಗೆ ಬುದ್ಧಿ ಬಂದಿಲ್ಲ ನೋಡು, ಈಗಲೂ ನಿನ್ನ ಹಠನೇ ಮುಖ್ಯ ನಿನಗೆ. ಅಮ್ಮ, ಹಠ ಅಲ್ಲ ಇದು, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಿದ್ದೀನಿ. ಆಫೀಸ್ನಲ್ಲಿ ರಾಶಿ ಕೆಲಸ ಇದೆ ನನಗೆ. ಸರಿ, ಅದನ್ನು ಬಿಡು, ಆದರೆ ಅದಕ್ಕಿಂತ ಮುಖ್ಯವಾಗಿ ನಾನು ನಿನಗೇನೋ ಹೇಳಬೇಕು ಎಂದವರು ಅವನತ್ತ ನೋಡುತ್ತಲೇ ಇಲ್ಲ. ಅವರ ದೃಷ್ಟಿ ರಸ್ತೆಯ ಮೇಲೆಯೇ ಇತ್ತು. ಮನದಲ್ಲಿನ ಕೋಪ ಮರೆಯಾಗಿದ್ದರೂ ಮಾತಲ್ಲಿನ್ನೂ ಹಾಗೇ ಇತ್ತು. ಹೇಳಿ ಅಮ್ಮ. ನೀನು ನಿನ್ನ ಈ ವರ್ತನೆ, ಜೀವನದ ರೀತಿನ ಬದಲಾಯಿಸ್ಕೊಳ್ಳೋದಿಲ್ಲ ಅಂದರೆ ಈ ಗಲಾಟೆ, ಹೊಡೆದಾಟ, ನಿನ್ನ ರಾಜಕೀಯ, ಜನ ಅವರನ್ನೆಲ್ಲ ಕುಟುಂಬದಿಂದ ದೂರ ಇಡು. ಆಯುಷ್ಗೆ ಆಗಿರೋ ಥರ ಮತ್ತೆ ನಾಳೆ ಯಾರಿಗೋ ನೋವಾಗೋದು ನನಗೆ ಇಷ್ಟ ಇಲ್ಲ. ಸಮಸ್ಯೆ ಏನೇ ಬಂದರೂ ನೀನು ಬಗೆಹರಿಸ್ತೀಯ ಅಂತ ಗೊತ್ತು, ಆದರೆ ಆ ನಿನ್ನ ಜನರ ಸಮಸ್ಯೆ ನನ್ನ ಕುಟುಂಬಕ್ಕೆ ಸುತ್ಕೊಳ್ಳೋ ಹಾಗೆ ಆಗಬಾರ್ದು. ನನಗೆ ನನ್ನ ಕುಟುಂಬ ತುಂಬ ಮುಖ್ಯ ಎಂದರು ಕುಟುಂಬದ ಕಾಳಜಿಯಿಂದ. ಆ ಥರ ಏನೂ ಆಗೋದಿಲ್ಲ ಅಮ್ಮ, ನನಗೂ ನನ್ನ ಕುಟುಂಬನೇ ಮುಖ್ಯ ಎಂದ ಅವರತ್ತ ಒಮ್ಮೆ ನೋಡಿ ದಾರಿ ನೋಡುತ್ತಾ. ನಿನಗೆ ನಿನ್ನ ಕುಟುಂಬ ಮುಖ್ಯ ಆಗಿದ್ದರೆ ನಾನು ಹೇಳ್ದಾಗೆ ಕೇಳ್ತಿದ್ದೆ ನೀನು, ಹೀಗೆ ನೀನು ನಡೆದಿದ್ದೇ ದಾರಿ ಅನ್ನೋ ಥರ ಹಠ ಮಾಡ್ತಿರಲಿಲ್ಲ ಎಂದರು ಖಾರವಾಗಿಯೇ. ಇವರಿಬ್ಬರು ಜೊತೆಗಿದ್ದರೆ ಅಲ್ಲಿ ಮಾತಿಗಿಂತ ವಾದವೇ ಹೆಚ್ಚು.
ಅಮ್ಮ, ನಾನು ಆಲ್ರೆಡಿ ನನ್ನ ಜೀವನ ಹೀಗಿರಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಹಾಗೇ ಇದ್ದೀನಿ. ಅದನ್ನ ಬದಲಾಯಿಸೋಕೆ ನನ್ನಿಂದ ಆಗೋದಿಲ್ಲ. ಇನ್ನು ನನ್ನ ಕುಟುಂಬನ ರಕ್ಷಣೆ ಮಾಡೋದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದವನದ್ದು ಮಾತಿಗೆ ಮಾತು ಅವರ ಜೊತೆ. ಶರಾವತಿ ಮಾತನಾಡದೆ ಕುಳಿತರು ಅವನಿಗೆ ಎಷ್ಟೇ ಹೇಳಿದರೂ ಪ್ರಯೋಜನ ಇಲ್ಲವೆನ್ನಿಸಿ. ಅವ ಕೂಡ ಮಾತನಾಡದೆ ಕಾರನ್ನು ಮನೆಯ ದಾರಿಗೆ ತಿರುಗಿಸಿದ. ಅದೇಕೋ ಅವರ ಮೌನ ಸಹಿಸಲಾಗಲಿಲ್ಲ. ಮತ್ತೆ ತಾನೇ ಮಾತು ಶುರು ಮಾಡಿದ. ನನ್ನಿಂದ ಸಾಕಾಗಿ ಹೋಗಿರಬೇಕು ಅಲ್ವಾ ಅಮ್ಮ ನಿಮಗೆ? ಎಂದು ಕೇಳದ ಪ್ರಶ್ನೆ ಅವನ ಬಾಯಿಂದ ಬಂದಾಗ ತಕ್ಷಣ ಅವನತ್ತ ನೋಡಿದರು ಶರಾವತಿ. ಅವ ಮಾತಿಗೆ ಕೇಳಿದ್ದನಷ್ಟೇ ಅವರ ಕೋಪ ಸಹಿಸದೆ. ತಪ್ಪಾಗಿ ತಿಳ್ಕೋಬೇಡಿ ಅಮ್ಮ. ನನಗೆ ಇದನ್ನೆಲ್ಲ ಬಿಡೋಕೆ ಮನಸ್ಸಿಲ್ಲ. ಈ ಸಮಾಜದಲ್ಲಿ ಈ ಜನರ ಮಧ್ಯೆ ನನ್ನನ್ನು ನಾನು ಗುರುತಿಸ್ಕೊಳ್ಳೋ ಹಾಗೆ ಬೆಳಿಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಹಾಗೆ ಬೆಳೆದಿದ್ದೀನಿ. ಅದನ್ನು ಅರ್ಧಕ್ಕೆ ಕೈ ಬಿಡೋ ಮನಸ್ಸಿಲ್ಲ. ಅಲ್ಲದೆ ನಾನೇನು ಕೆಟ್ಟ ಕೆಲಸ ಮಾಡ್ತಿಲ್ವಲ್ಲ, ಜನರಿಗೆ ಒಳ್ಳೆಯದನ್ನೇ ಮಾಡ್ತಿದ್ದೀನಿ. ಏನೋ ನನ್ನ ಸ್ವಭಾವ ಸ್ವಲ್ಪ ಅಹಂಕಾರದಿಂದ ಇದೆ ಅಷ್ಟೇ. ಆದರೆ ಖಂಡಿತ ಯಾರಿಗೂ ನೋವು ಮಾಡೋ ಉದ್ದೇಶ ನನಗಿಲ್ಲ ಅಮ್ಮ ಎಂದ ಮನದಲ್ಲಿನ ಮಾತು ಹೇಳುತ್ತಾ. ಅವರ ಆತಂಕ ಕಡಿಮೆ ಮಾಡಬೇಕಿತ್ತವ. ಇದುವರೆಗೂ ನೀನು ನ್ಯಾಯಕ್ಕಾಗಿ ಹೊಡೆದಾಡ್ಕೊಂಡು ಬಂದಿದ್ದೀಯೇ ಹೊರತು ಅನ್ಯಾಯಕ್ಕಾಗಿ ಅಲ್ಲ ಭಾರ್ಗವ್. ಅದು ನನಗೂ ಚೆನ್ನಾಗಿ ಗೊತ್ತು. ಆದರೆ ಹೆತ್ತ ಹೊಟ್ಟೆ ಅಲ್ವಾ ನಂದು. ಮಗನಿಗೇನಾದರೂ ಆದರೆ ಅನ್ನೋ ಭಯ ಇದ್ದೇ ಇರುತ್ತೆ. ನಿನಗಾಗಲಿ ಆಯುಷ್ಗಾಗಲಿ ಸಣ್ಣ ಗಾಯ ಆದರೂ ಕರುಳು ಚುರ್ರ್ ಅನ್ನುತ್ತೆ. ನಿನಗೆ ನೋವಾದರೆ ಆಯು ಒದ್ದಾಡ್ತಾನೆ. ಆಯುಗೆ ನೋವಾದರೆ ನೀನು ಒದ್ದಾಡ್ತೀಯ. ನೀವಿಬ್ಬರೂ ಒಬ್ರಿಗೊಬ್ರು ಜೀವ. ಆದರೆ ನನಗೆ ನೀವಿಬ್ಬರೂ ಜೀವ ಮೆತ್ತಗೆ ನುಡಿದರು ಅವನ ಮಾತಿಗೆ ಸೋತು. ಅರ್ಥ ಆಗುತ್ತೆ ಅಮ್ಮ. I am sorry ಎಂದ ಆಗಿದ್ದೆಲ್ಲವನ್ನೂ ಮರೆಸುವಂತೆ. ಕಾರ್ ಕೂಡ ಮನೆಯ ಗೇಟ್ ದಾಟಿತು. ಅವನ ಕ್ಷಮೆಗೆ ಉತ್ತರ ಕೊಡಲಿಲ್ಲ ಅವರು. ನನ್ನನ್ನು ಕ್ಷಮಿಸೋದಿಲ್ವಾ ಅಮ್ಮ? ಕೇಳಿದ ಮತ್ತೆ ಕಾರಿನ ಬ್ರೇಕ್ ಒತ್ತಿ. ಅವರ ಕೋಪ ಅವನಿಂದ ಸಹಿಸಲಾಗದು ಹೆಚ್ಚು ಹೊತ್ತು. ಡೋರ್ ಹಿಡಿದ ಶರಾವತಿಯವರು ಕ್ಷಮಿಸದೇ ಇದ್ರೆ ನೀನು ಬಿಡಬೇಕಲ್ಲ ನನ್ನನ್ನು. ಆದರೆ ಒಂದು ಕಂಡೀಷನ್ ಎಂದರು ಕೆಳಗಿಳಿಯದೆ. ಏನು? ಇಷ್ಟೆಲ್ಲ ಆಯ್ತಲ್ಲ ಅಂತ ನೀನು ಡ್ರಿಂಕ್ಸ್ ಮಾಡೋ ಹಾಗಿಲ್ಲ ಇವತ್ತು. ಇದಕ್ಕೆ ಒಪ್ಕೊಂಡ್ರೆ ಸಾರಿ ಅಕ್ಸೆಪ್ಟೆಡ್ ಎಂದರು ಮಗನ ಗುಣ ಚೆನ್ನಾಗಿ ಗೊತ್ತವರಿಗೆ. ಅವರ ಮಾತಿಗೆ ಮುಖ ಕಿವುಚಿದವ I can't ಅಮ್ಮ. ಬಟ್ it's okay. ಈಗ ನಿಮ್ಮ ಕೋಪ ಎಂಡ್ ಆಗೋದು ಮುಖ್ಯ ನನಗೆ. ಸೊ ನಿಮ್ಮ ಕಂಡೀಷನ್ಗೆ ಒಪ್ಕೊಂಡಿದ್ದೀನಿ ಎಂದ. ಗುಡ್ ಎಂದ ಶರಾವತಿಯವರು ಕೆಳಗಿಳಿದರು. ಅವರ ತಣ್ಣನೆಯ ಮಾತಲ್ಲೇ ಕೋಪ ಮರೆತರೆಂದು ಅರಿತ ಭಾರ್ಗವ್ ತಾನೂ ಕೆಳಗಿಳಿದು ಅವರ ಪಕ್ಕದಲ್ಲಿ ಬಂದು thanks ಅಮ್ಮ, thank you so much ಎನ್ನುತ್ತಾ ಅವರ ಹೆಗಲು ಬಳಸಿ ಜತೆಯೇ ನಡೆದು ಬಂದ ಒಳಗೆ. ಅವರಿಬ್ಬರೂ ಹಾಗೆ ಬಂದದ್ದನ್ನು ಹಾಲ್ನಲ್ಲಿ ಕುಳಿತಿದ್ದ ಎಲ್ಲರೂ ನೋಡಿದರು. ಮುಗೀತೇನೋ ಟಾಮ್ ಅಂಡ್ ಜೆರ್ರಿ ಕತೆ? ಅವರಿಬ್ಬರ ನಗು ನೋಡಿ ಕೇಳಿದ ಆಯುಷ್.
ಹಾಂ, ಸಾರಿ ಕೇಳಿ ಎಲ್ಲಾನು ಸಾಲ್ವ್ ಮಾಡಿಬಿಟ್ಟೆ. ಇನ್ಮುಂದೆ ಹುಷಾರಾಗಿರ್ತೀನಿ ಎಂದ ಭಾರ್ಗವ್ ಆಯುಷ್ ಪಕ್ಕದಲ್ಲಿ ಕುಳಿತರೆ ಶರಾವತಿ ಪದ್ಮಜ್ಜಿಯ ಬಳಿ ಕುಳಿತರು. ಅವರೆದುರು ವರುಣ, ಲಕ್ಷ್ಮಜ್ಜಿ ಮತ್ತು ಪೂರ್ಣ ಕುಳಿತಿದ್ದರು. ಅಮೃತ ಆಯುಷ್ ಪಕ್ಕದಲ್ಲಿದ್ದ ಸೋಫಾದಲ್ಲಿ ಕುಳಿತಿದ್ದಳು. ಎಲ್ಲರೂ ಅಲ್ಲಿಯೇ ಕುಳಿತು ಮಾತನಾಡುತ್ತಿದ್ದರು. ನಿಮ್ಮಿಬ್ಬರ ಜಗಳಕ್ಕೆ ನಾವೆಲ್ಲ ಸುಮ್ನೆ ಟೆನ್ಷನ್ ತಗೋಬೇಕು ನೋಡು ಅಣ್ಣ ಎಂದ ಆಯುಷ್ ತಮಾಷೆಗೆ. ಅದಕ್ಕೆ ಅಲ್ವಾ ಅವರಿಬ್ಬರ ಮಧ್ಯೆ ನಿನಗೆ ಹೋಗ್ಬೇಡ ಅಂತ ನಾನು ಹೇಳೋದು ಎಂದಿತು ಪದ್ಮಜ್ಜಿ. ಹಾಂ ಅಜ್ಜಿ, ನಿನ್ನ ಮಾತನ್ನೇ ಕೇಳೋದಿಲ್ಲ ನಾನು ಎಂದನವ ಮುಖ ಸಣ್ಣದು ಮಾಡಿ. ತಮಾಷೆಯಲ್ಲೇ ಎಲ್ಲರ ಮಾತು ಮುಂದುವರೆದವು. ಶರಾವತಿಯವರು ಕೋಪ ಮರೆತು ತನ್ನನ್ನು ಕ್ಷಮಿಸಿದ್ದರಿಂದ ಭಾರ್ಗವ್ ಈಗ ನಿರಾಳನಾಗಿದ್ದ. ನಿಮಿಷಗಳು ಉರುಳಿದಾಗ ಚಿನ್ನ ಕರೆದನೆಂದು ಪೂರ್ಣ ಅಡುಗೆ ಮನೆಗೆ ನಡೆದಳು. ಅಲ್ಲಿ ಅವನಿಗೆ ಅಡುಗೆಯ ತಯಾರಿ ಹೇಳಿ ಕೋಣೆಗೆ ಹೋಗಲು ಮೆಟ್ಟಿಲು ಹತ್ತಿದಳು. ಅವಳು ಹೋದದ್ದನ್ನೇ ನೋಡಿದ ಭಾರ್ಗವ್ ತಾನೂ ಎದ್ದು ಕೋಣೆಗೆ ನಡೆದ. ಮನ ಹಗುರವಾಗಿದ್ದಕ್ಕೋ ಏನೋ ಅವಳನ್ನು ಕಾಡಿಸುವ ಆಸೆಯಾಗಿ ಬಂದಿದ್ದ ಅವಳ ಹಿಂದೆ. ಬಾತ್ರೂಮಿನಲ್ಲಿದ್ದವಳು ಹೊರಬಂದಾಗ ಅವನನ್ನು ಕಂಡು ಸ್ಟೇಷನ್ನಿಗೆ ಹೋಗಿದ್ರಲ್ಲ, ಏನಾಯಿತು? ಕೆಳಗೆ ಅಮ್ಮ ಅಜ್ಜಿ ಇದ್ರು ಅಂತ ಕೇಳಿಲ್ಲ ನಾನು ಎಂದಳು ಅವನ ಮುಂದೆ ಬಂದು. ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದರ ಬಗ್ಗೆ ಸಮಸ್ಯೆ ಏನಿಲ್ಲ ಎಂದವ ಅವಳ ಬಳಿ ಬಂದ. ಅತ್ತೆ ಜೊತೆ ಮಾತಾಡಿದ್ರಾ? ಕೇಳಿದಳು ಅವರಿಬ್ಬರೂ ವಾದ ಕೋಪ ಬಿಟ್ಟು ಚಂದದಿಂದ ಬಂದಿದ್ದನ್ನು ಕಂಡಿದ್ದರಿಂದ. ಅಮ್ಮನ ಜೊತೆ ಏನು ಮಾತಾಡಬೇಕಿತ್ತು ಎಂದವ ಅವಳ ಭುಜದ ಮೇಲೆ ಕೈ ಹಾಕಿ ಕೊರಳು ಬಳಸಿ ನಿಂತ. ಇಬ್ಬರೂ ಕೋಪ ಬಿಟ್ಟು ನಗ್ತಾ ಬಂದ್ರಲ್ಲ, ಅದಕ್ಕೆ ಕೇಳಿದ್ದು ಎಂದಳು ಅವನಂತೆಯೇ ತಾನೂ ಅವನೆದೆಯ ಮೇಲಿನ ಅಂಗಿ ಹಿಡಿದು ನಿಂತು. ಓ ಹಾಗೇನು, ಸಾರಿ ಕೇಳಿದೆ ಸೊ ಎಲ್ಲ ಊಫಿ ಎಂದ. ಅಬ್ಬಾ, ಈಗ ಸಮಾಧಾನ ಆಯಿತು. ಬೆಳಗ್ಗೆ ನೀವು ಕೋಪ ಮಾಡ್ಕೊಂಡಿದ್ದನ್ನು ನೋಡಿದ್ರೆ ಏನಾಗುತ್ತೋ ಅಂತ ಹೆದರಿದ್ದೆ ನಾನು ಎಂದಳು. ಪಟಪಟ ಮಾತುಗಳನ್ನಾಡುವ ಅವಳ ತುಟಿಗಳನ್ನು ಕಂಡವ ಈ ಸ್ವೀಟ್ ನನಗೆ ಸಿಗ್ತಾನೇ ಇಲ್ವಲ್ಲ ಪೂರ್ಣ ಎಂದ ಅವಳ ಅಧರಗಳನ್ನೇ ನೋಡುತ್ತ. ಅವನ ನೋಟ ಅರಿತವಳು ಬಾಯಿ ಮುಚ್ಚಿದಳು ತಕ್ಷಣ. ಈ ಸ್ವೀಟ್ ಯಾವಾಗ ಕೊಡ್ತೀಯ ನನಗೆ? ನಿನ್ನೆ ಕೊಡ್ತೀನಿ ಅಂದೆ, ಸಿಗಲಿಲ್ಲ. ಇವತ್ತಾದರೂ ಎಂದ ತನ್ನ ಕೈಗಳನ್ನು ಕೆಳಗಿಳಿಸಿ. ಅವನ ಸ್ಪರ್ಶ, ಅವನ ನೋಟ ಮತ್ತೆ ಮತ್ತೆ ಅವಳ ನಾಚಿಕೆಯನ್ನು ಕೆದಕುವಂಥದ್ದೇ. ಹೇಳು ಪೂರ್ಣ, ಯಾವಾಗ ಕೊಡ್ತೀಯಾ ಎಂದವ ಅವಳ ಸೊಂಟ ಬಳಸಿದ ನಿಧಾನವಾಗಿ. ಅವನ ಬಿಸಿ ಸ್ಪರ್ಶಕ್ಕೆ ಕರಗಿದ ಹುಡುಗಿ ಅವನ ಭುಜ ಹಿಡಿದು ನಿಂತಳು ಬಿಗಿಯಾಗಿ. ಇಷ್ಟೊಂದು ಕೇಳೋ ಬದಲು ನೀವೇ ತಗೋಬಹುದಲ್ಲ ಮೆತ್ತಗೆ ಎಂದಳು ನೋಟ ಕೆಳಗಿಳಿಸಿ. ಹಾಂ, ಈ ಭಾರ್ಗವ್ಗೆ ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಅದನ್ನು ನೀನಾಗಿಯೇ ನನಗೆ ಕೊಡಬೇಕು ಅನ್ನೋ ಆಸೆ ನನಗೆ ಎಂದನವ ತನ್ನ ಹಿಡಿತ ಬಿಗಿ ಮಾಡಿ ಅವಳನ್ನು ಇನ್ನೂ ತನ್ನತ್ತ ಎಳೆದುಕೊಂಡ. ಅವನ ಸ್ಪರ್ಶಕ್ಕೆ, ಅವನ ಆ ತುಂಟತನದ ಮಾತುಗಳಿಗೆ ಸಿಗ್ಗನ್ನೇ ಹೊತ್ತು ನಿಲ್ಲುವ ಹುಡುಗಿ ಮೌನಿಯಾದಳು.
ಹೇಳು ಪೂರ್ಣ, ಯಾವಾಗ ಕೊಡ್ತೀಯಾ? ಅತಿ ಪ್ರೀತಿಯಿಂದ ಕೇಳಿದಾಗ ಅವನನ್ನೇ ನೋಡಿದಳು ಪೂರ್ಣ ಅಷ್ಟೇ ಪ್ರೀತಿಯಿಂದ. ಅವ ಮತ್ತೆ ಅವಳನ್ನು ತನ್ನ ಮೈಗಂಟಿಸಿಕೊಂಡು ಅವಳ ಮುಖದತ್ತ ಬಾಗಿದ. ಇನ್ನೇನು ಇಬ್ಬರೂ ಮೈಮರೆಯಬೇಕೆನ್ನುವಷ್ಟರಲ್ಲಿ ಪೂರ್ಣಾ, ಭಾರ್ಗವ್ ಎಂದು ಕರೆದ ಶರಾವತಿಯವರ ಕೂಗು ಕೇಳಿತ್ತು ಇಬ್ಬರ ಕಿವಿಗೂ. ಅವರ ಧ್ವನಿ ಕೇಳಿ ಎಚ್ಚೆತ್ತ ಪೂರ್ಣ ಅತ್ತೆ ಕರೀತಿದಾರೆ ಬನ್ನಿ ಹೋಗೋಣ ಎಂದಳು ತಕ್ಷಣ ಅವನಿಂದ ಬಿಡಿಸಿಕೊಳ್ಳುತ್ತ. ಅವಳನ್ನು ಬಿಡದೆ ಬಿಗಿಯಾಗಿ ಹಿಡಿದುಕೊಂಡೇ ಇದ್ದ ಭಾರ್ಗವ್ ಯಾವಾಗ್ಲೂ ಕಾರಣ ಹೇಳ್ಬೇಡ ಕಣೇ ಶುಗರ್ಲೆಸ್ ನೀನು, ನನಗೆ ಕೊಡೋದನ್ನ ಕೊಟ್ಟು ಹೋಗು ಎಂದ ಮಗುವಂತೆ. ಎಲ್ಲದಕ್ಕೂ ಸಮಯ ಸಂದರ್ಭ ಇರುತ್ತೆ ಭಾರ್ಗವ್, ಬನ್ನಿ ಸುಮ್ನೆ ಎಲ್ರೂ ಕಾಯ್ತಿರ್ತಾರೆ ಎಂದಳು ಅವನಿಂದ ಸರಿಯುತ್ತ. ಆದರೂ ಅವಳನ್ನು ಬಿಡದವ ಈಗ ನೀನು ನಾನು ಕೇಳಿದ್ದನ್ನ ಕೊಡ್ತೀಯೋ ಕೊಡೋದಿಲ್ವೋ ಎಂದ ಕೊನೆಯ ಮಾತೆಂಬಂತೆ. ಈಗ ಆಗೋದಿಲ್ಲ ಎಂದಳವಳು ಅವನ ಬಂದಿಯಲ್ಲಿ ಕೊಸರಾಡುತ್ತ. ಸರಿ ಹೋಗು ಹಾಗಾದ್ರೆ, ನನಗೇನೂ ಬೇಡ ಎಂದು ಮುನಿಸಿಕೊಂಡವ ಅವಳನ್ನು ಬಿಟ್ಟು ನಿಂತ. ಜಾಣ ಅಲ್ವಾ ಭಾರ್ಗವ್ ನೀವು, ಈಗ ಬೇಡ ಆಮೇಲೆ ಕೊಡ್ತೀನಿ ಬನ್ನಿ ಎಂದಳು ಅವನನ್ನು ರಮಿಸಲು. ಯಾವಾಗ್ಲೂ ಬೇಡ ನನಗೆ ಕೋಪದಿಂದ ಮುಖ ಊದಿಸಿಕೊಂಡು ಎಂದವ ಹೊರನಡೆದ. ದೇವ್ರೇ ಈ ಅಹಂಕಾರಿ ಕೋಪ ಇಳಿಸೋದು ಹೇಗಪ್ಪಾ ನಾನು ಎಂದುಕೊಂಡು ಅವನ ಹಿಂದೆ ನಡೆದವಳಿಗೆ ಗೊತ್ತಾಗಲಿಲ್ಲ ಅದು ನಾಟಕದ ಕೋಪವೆಂದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.